ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ centre point Kannada YouTube channel. ನೋಡಿ, ಒಂದು ಕಡೆ ಬಿಜೆಪಿಯಲ್ಲಿ ಗೊಂದಲ ಇದೆ, ಆನಂತರ ಈ ಕಡೆ ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ. ರಾಜ್ಯಾಧ್ಯಕ್ಷರ ಪಟ್ಟಕ್ಕಾಗೂ ಇಲ್ಲಿ ಆಯ್ಕೆ ನಡೀತಾ ಇದೆ ಅಥವಾ ಗೊಂದಲ ಆಗ್ತಾ ಇದೆ ಮತ್ತು ಸಿಎಂ ಪಟ್ಟಕ್ಕಾಗೂ ಸಿಎಂ ಮತ್ತು ಡಿ ಕೆ ಶಿವಕುಮಾರ್ ಅವರ ಮಧ್ಯೆ ದೊಡ್ಡ ಫೈಟ್ ನಡೀತಾ ಇದೆ. ಇದಾದ ನಂತರ ಈಗ ಚರ್ಚೆ ಮತ್ತು ಆ ಶೀತಲ ಸಮರ ವೈಯಕ್ತಿಕವಾಗಿ ನಡೀತಾ ಇದೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಎ I C C ಹೆಸರನ್ನು ದುರ್ಬಳಕೆ ಮಾಡ್ಕೋಬೇಡಿ ಮತ್ತು ಸಿದ್ದರಾಮಯ್ಯನವರ ಹೆಸರನ್ನು ದುರ್ಬಳಕೆ ಮಾಡ್ಕೊ ಮಾಡಿಕೊಳ್ಳಬೇಡಿ ಅನ್ನುವ ದೊಡ್ಡ ಸಂದೇಶವನ್ನು ಮತ್ತು ಎಚ್ಚರಿಕೆಯನ್ನು ನೀಡಿದ್ದಾರೆ. ಅದರ ಎಚ್ಚರಿಕೆಯ ಫಲವಾಗಿ ಈ ಕಡೆ ರಾಜಣ್ಣವರು ಕೂಡ ನಾನು ಕೂಡ ರಾಜ್ಯದ ಅಧ್ಯಕ್ಷನ ಆಕಾಂಕ್ಷಿಯಾಗಿದ್ದೇನೆ ಮತ್ತು ಹೈಕಮಾಂಡ್ಗೆ ನೇರವಾಗಿ ಹೇಳಿದ್ದೇನೆ, ನನಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಟ್ಟರೆ ನಾನು ಕೇವಲ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮಾತ್ರ ಮುಂದುವರಿತೇನೆ ಮತ್ತು ನನಗೆ ಕೊಟ್ಟಂತ ಸಹಕಾರ ಸಚಿವ ಸಂಪುಟ ಸಹಕಾರ ಸಚಿವನಾಗಿ ಕೊಟ್ಟಂತ ಅಧಿಕಾರವನ್ನು ಕೂಡ ನಾನು ಬಿಟ್ಕೊಡ್ತೇನೆ ಬೇರೆಯವರಿಗೆ ಎನ್ನುವ ಖಡಕ್ ಸಂದೇಶವನ್ನ ಕೆ ಎನ್ ರಾಜಣ್ಣ ಅವರು ಹೈಕಮಾಂಡ್ಗೆ ರವಾನಿಸಿದ್ದಾರೆ ಮತ್ತು ಸ್ಟೇಟ್ನ ಎಲ್ಲ ಲೀಡರ್ಸ್ ಕೂಡ ರವಾನಿಸಿದ್ದಾರೆ. ಆದರೆ ಹೇಳಿದ್ದಾರೆ, ನಾನು ರಾಜ್ಯಾಧ್ಯಕ್ಷ ಪಟ್ಟದ ಆಕಾಂಕ್ಷಿ, ನನಗೆ ಕೊಟ್ಟರೆ ನಾನು ರಾಜ್ಯಾಧ್ಯಕ್ಷ ಸ್ಥಾನವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತೇನೆ, ಆದ್ರೆ ನನಗೆ ಕೊಡಲೇಬೇಕೆನ್ನುವ ಹಠವಂತೂ ಇಲ್ಲವೇ ಇಲ್ಲ, ಕೊಟ್ಟರೆ ರಾಜ್ಯಾಧ್ಯಕ್ಷವನ್ನ ಪಡ್ಕೊಂಡು ನನ್ನ ಸಚಿವ ಸ್ಥಾನವನ್ನು ಬಿಟ್ಟುಕೊಡ್ತೇನೆ ಎನ್ನುವ ಸಾರಸಗಟವಾದ, ಕಡಾಖಂಡಿತವಾದ ಮತ್ತು ಕ್ಲಿಯರ್ ಆದಂತ ಒಂದು ಸಂದೇಶವನ್ನ ಇಡೀ ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ, ರಾಜ್ಯದ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಮತ್ತು ದೊಡ್ಡ ದೊಡ್ಡ ಜನ ಲೀಡರ್ಸ್ ಕೊಟ್ಟಿದ್ದಾರೆ. ಇದಾದ ನಂತರ ಇಬ್ಬರ ನಡುವಿನ ಟಾಕ್ ವಾರ್ ಇದೆಯಲ್ಲ, ಅದು ತುಂಬಾ ದೊಡ್ಡದಾಗಿ ನಡೀತಿದೆ. ಆ ರಾಜಣ್ಣ ಹೇಳಿಕೆ ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಬಾಣಗಳ ಮೇಲೆ ಬಾಣ ಬಿಡ್ತಾ ಇದ್ದಾರೆ. ಅವ್ರು ಹೇಳಿದಿಷ್ಟು, ನೀವು ಯಾವುದೇ ಕಾರಣಕ್ಕೂ ಸಿ ಎಂ ಸಿದ್ದರಾಮಯ್ಯನವರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಬೇಡಿ, ಎ I C ಸಿಯ ಹೆಸರನ್ನ ದುರ್ಬಳಕೆ ಮಾಡ್ಕೋಬೇಡಿ ಅಂತ ನೇರವಾಗಿ ನೇರವಾಗಿ ರಾಜ್ಯದ ಅಧ್ಯಕ್ಷನಾಗಿ ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ರು. ಇದಾದ ನಂತರ ಅದಕ್ಕೆ ಟಾಂಗ್ ಕೊಡುವ ರೀತಿಯಲ್ಲಿ ಆ, ರಾಜಣ್ಣ ಕೊಟ್ಟ ಹೇಳಿಕೆ ಇದೆಯಲ್ಲ, ಅದು ಎಲ್ಲವನ್ನೂ ತಲೆ ಕೆಳಗಾಗಿ ಮಾಡಿಬಿಡುತ್ತೆ. ರಾಜಣ್ಣ ಹೇಳಿದಷ್ಟು ನೋಡಿ, ಡಿ ಸಿ ಎಂ ಅಂದ್ರೆ ಅದಕ್ಕೆ ದೊಡ್ಡ ಕಿರೀಟ ಇರೋದಿಲ್ಲ. ಡಿ ಸಿ ಎಂ ಅಂದ್ರೆ ಒಬ್ಬ ಒಬ್ಬ ರಾಜ್ಯದ ಮಂತ್ರಿ ಅಂತೆ ಒಬ್ಬ ಕೆಲಸ ಮಾಡ್ಬೇಕಾಗತ್ತೆ, ಅವರಿಗೆ ದೊಡ್ಡ ಅಧಿಕಾರ ಕೂಡ ಇರಲ್ಲ. ನಾವು ಈ ಹಿಂದೆ ಕೂಡ ಒಂದೆರಡು ಎಕ್ಸ್ಟ್ರಾ ಡಿ ಸಿ ಎಂಗಳನ್ನ ಕೇಳಿದ್ವಿ. ಒಂದ್ ವೇಳೆ ಹೈಕಮಾಂಡ್ನವರು ಆಗ್ಲೇ ಒಂದೆರಡು ಎಕ್ಸ್ಟ್ರಾ ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿ ಮಾಡಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಮತ್ತು ನಾಲ್ಕೈದು ಸೀಟನ್ನು ನಾವು ಗೆಲ್ತಿದ್ವಿ, ಕೋಲಾರ ಗೆಲ್ತಿದ್ವಿ, ಚಿತ್ರದುರ್ಗ ಗೆಲ್ತಿದ್ವಿ. ಅಂದ್ರೆ ಆ ಕಮ್ಯುನಿಟಿಗೆ ನಾವು ಒಂದು ಡಿ ಸಿ ಎಂ ಪೋಸ್ಟ್ ಅನ್ನು ಕೊಟ್ರೆ ಆ ಕಮ್ಯುನಿಟಿ ಜನ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ನೀಡ್ತಾರೆ, ಕಾಂಗ್ರೆಸ್ ಪಕ್ಷದ ಮೇಲೆ ಪ್ರೀತಿಯನ್ನು ತೋರಿಸ್ತಾರೆ, ಕಾಂಗ್ರೆಸ್ ಪಕ್ಷದ ಮೇಲೆ ಮತವನ್ನು ಹಾಕ್ತಾರೆ. ಹಾಗಾಗಿ ನಾವು ಚಿತ್ರದುರ್ಗ ಮತ್ತು ಕೊಪ್ಪಳವನ್ನು ಕಳ್ಕೊಂಡಿದ್ದೆ ಆ ಕಾರಣಕ್ಕಾಗಿ ಅನ್ನುವ ನೇರವಾದ ಎಚ್ಚರಿಕೆಯನ್ನು ಕೊಟ್ಟರು. ಮತ್ತು ಹೇಳ್ತಾರೆ, ಅದೇ ಅಂದ್ರೆ ಅದು ಡಿ ಸಿ ಎಂ ಹುದ್ದೆ ದೊಡ್ಡ ಕಿರೀಟ ಇರೋದಿಲ್ಲ, ದೊಡ್ಡ ಅಧಿಕಾರ ಕೂಡ ಇರೋದಿಲ್ಲ, ಆದ್ರೂ ಜನರ ಪ್ರೀತಿಯನ್ನು ಗಳಿಸಬೇಕಂದ್ರೆ ನಾವು ಇಂಥ ರಾಜಕೀಯ ತಂತ್ರವನ್ನು ಅನುಸರಿಸಲೇಬೇಕಾಗತ್ತೆ ಎನ್ನುವ ಎನ್ನುವ ದೊಡ್ಡ ಎಚ್ಚರಿಕೆಯನ್ನ ಕೊಟ್ಟರು ಮತ್ತು ಅದು ನೇರವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟರು. ಇದಾದ ನಂತರ ಹೇಳ್ತಾರೆ, ನಾವು ಎ I C ಸಿಯ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಸದಾಶಿವನಗರದಲ್ಲಿ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕಾಗಂದಿಲ್ಲ, ನಾವು ಎ ಐ ಸಿ ಸಿ ಹೆಸರನ್ನು ಉಪಯೋಗಿಸಿಕೊಂಡು ಡಾಲರ್ಸ್ ಕಾಲೋನಿಯಲ್ಲಿ ದೊಡ್ಡ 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 ಮನೆಯನ್ನು ಕಟ್ಟಬೇಕಾಗೆಂದಿಲ್ಲ ಕಟ್ಟಬೇಕೆಂದಿಲ್ಲ. ನೋಡಿ, ನಮ್ಗೆಲ್ಲವೂ ಇದೆ. ಹಾಗಾಗಿ ನನ್ನ ಇಷ್ಟ, ನನ್ನ ನನ್ನ ಸಹಮತ, ನನ್ನ ಬೇಡಿಕೆ ಇಷ್ಟೇ. ನನ್ನನ್ನ ಹೈಕಮಾಂಡ್ ಕರೆದು ನೀನು ರಾಜ್ಯಾಧ್ಯಕ್ಷ ಆಗ್ತೀಯ ಅಂತ ಕೇಳಿದ್ರೆ ನಾನು ಖಂಡಿತವಾಗಿ ಆಗ್ತೇನೆ. ಆದರೆ ನನಗೆ ಒಂದೇ ಹುದ್ದೆ ಸಾಕು, ನನಗೆ ಎರಡೆರಡು ಹುದ್ದೆ ಬೇಡ. ನನಗೆ ರಾಜ್ಯಾಧ್ಯಕ್ಷ ಪಟ್ಟ ಕೊಟ್ಟರೆ ರಾಜ್ಯಾಧ್ಯಕ್ಷನ ಕೆಲಸ ಮಾಡ್ತೇನೆ, ನನ್ನ ಸಚಿವ ಸಂಪುಟವನ್ನು ಬಿಟ್ಕೊಡ್ತೇನೆ, ನನ್ನ ಸಚಿವ ಸ್ಥಾನವನ್ನು ಬಿಟ್ಕೊಡ್ತಾನೆ ಬಿಟ್ಟು ಕೊಡ್ತೇನೆ ಎಂದು ಹೇಳೋದ್ರ ಮುಖ ಮೂಲಕ ಡಿ ಕೆ ಶಿವಕುಮಾರ್ ಅವರಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಯಾವ ತರ ಟಾಂಗ್ ಅಂದ್ರೆ, ಒಂದು ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಂ ಹುದ್ದೆಯಲ್ಲೂ ಇದ್ದಾರೆ, ಸಚಿವನಾಗಿಯೂ ಕೆಲಸ ಮಾಡ್ತಾ ಇದ್ದಾರೆ, ಮತ್ತೆ ಅವರು ರಾಜ್ಯ ಅಧ್ಯಕ್ಷರ ಪಟ್ಟವನ್ನು ಹೊಂದಿದ್ದಾರೆ. ಕಾಂಗ್ರೆಸ್ನಲ್ಲಿ ಒಂದು ಒಂದು ರೂಲ್ಸ್ ಇದೆ, ಒಬ್ಬರಿಗೆ ಒಂದೇ ಪಟ್ಟ ಅನ್ನುವ ರೂಲ್ಸ್ ಅನ್ನು ಕೂಡ ಎ ಐ ಸಿ ಸಿ ಸ್ವತಃ ದುರ್ಬಳಕೆ ಮಾಡಿಕೊಂಡು ಡಿ ಸಿ ಎಂ ಆದಂತ ಡಿ ಕೆ ಶಿವಕುಮಾರ್ ಅವರಿಗೆ ಡಿ ಸಿ ಎಂ ಹುದ್ದೆಯನ್ನು ಕೊಟ್ಟಿದೆ ಮತ್ತು ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಕೊಟ್ಟಿದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಎ ಐ ಸಿ ಸಿ ಮೇಲೆ, ಅಂದ್ರೆ ಹೈಕಮಾಂಡ್ ಮೇಲೆ, ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಆ, ರಾಜಣ್ಣ ಅವರಿಗೆ ಒಂಥರ ಕೋಪ ಇದೆ. ಯಾಕಂದ್ರೆ ಅವ್ರು ಹೇಳ್ತಾರೆ, ನಾನಾಗ್ಲಿ, ಡಾಕ್ಟರ್ ಪರಮೇಶ್ವರ್ ಅವರಾಗ್ಲಿ, ಸತೀಶ್ ಜಾರಕಿಹೊಳಿ ಅವರಾಗ್ಲಿ, ಮಹಾದೇವಪ್ಪ ಅವರಾಗ್ಲಿ ಮತ್ತು ಎಂ ಬಿ ಪಾಟೀಲ್ ಅವರಾಗ್ಲಿ, ಎಲ್ಲರೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಲಿ ಅಥವಾ ಅದು ರಾಜ ಹೈಕಮಾಂಡ್ಗೆ ಬಿಟ್ಟು ವಿಚಾರವಂತ ಹೇಳ್ತಾ ಇದ್ದೀವಿ ಹೊರತು ಯಾರು ಕೂಡ ಯಾರು ವೈಯಕ್ತಿಕವಾಗಿ ಯಾರ ವೈಯಕ್ತಿಕ ವಿರೋಧವೂ ಕಟ್ಕೊಳ್ತಾ ಇಲ್ಲ. ಅವರವರ ಅಭಿಪ್ರಾಯವನ್ನು ಅವರು ಹೇಳಿದ್ದಾರೆ ಅನ್ನು ಹೇಳುವ ಮುಖಾಂತರ ನಾವು ಎ ಐ ಸಿ ಸಿ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ತಾ ಇಲ್ಲ, ನಾವು ಸಿದ್ದರಾಮಯ್ಯನವರ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ತಾ ಇಲ್ಲ. ಎಲ್ಲವೂ ಕೂಡ ದುರ್ಬಳಕೆ ಮಾಡಿಕೊಂಡು ಏಕಾಪ ಏಕಪಕ್ಷೀಯವಾಗಿ ನಿರ್ಧಾರ ನಿರ್ಧಾರವನ್ನ ಮಾಡ್ತಾ ಇರೋದು ಕೇವಲ ಒಬ್ಬ ಒಬ್ಬನೇ, ಅದು ಡಿ ಕೆ ಶಿವಕುಮಾರ್ ಎನ್ನುವ ಪರೋಕ್ಷ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಆ ಹಿಂದೆ ಹೇಳಿಕೆ ಕೊಟ್ಟವರು ಡಿ ಕೆ ಶಿವಕುಮಾರ್ ಅವರಾಗಿದ್ರು. ಎ ಐ ಸಿ ಸಿ ಮತ್ತು ಸಿದ್ದರಾಮಯ್ಯನವರ ಹೆಸರನ್ನ ನಮ್ಮ ಅನೇಕ ಸಚಿವರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಎನ್ನುವ ಸ್ಟೇಟ್ಮೆಂಟ್ ಅನ್ನು ಕೊಟ್ಟವರು ಸ್ವತಃ ಡಿ ಕೆ ಶಿವಕುಮಾರ್ ಅವರಾಗಿದ್ರು. ಹಾಗಾಗಿ ಅದಕ್ಕೆ ಟಾಂಗ್ ಕೊಡುವ ರೀತಿಯಲ್ಲಿ, ಅಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡುವ ರೀತಿಯಲ್ಲಿ ಈ ಕಡೆ ರಾಜಣ್ಣ ಅವರು ಹೇಳಿದ್ದು ನೋಡಿದ್ರೆ, ಅಂದ್ರೆ ಎ ಎಸ್ ಎಸ್ ಹೆಸರನ್ನಾಗ್ಲಿ ಸಿದ್ದರಾಮಯ್ಯನವರ ಹೆಸರನ್ನಾಗ್ಲಿ ದುರ್ಬಳಕೆ ಮಾಡಿಕೊಂಡು ನಾವು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕಾಗಿಲ್ಲ, ತುಮಕೂರಲ್ಲಿ ಮನೆ ಕಟ್ಟಬೇಕಾಗಿಲ್ಲ, ಡಾಲರ್ಸ್ ಕಾಲೋನಿ ಕಾಲೋನಿಯಲ್ಲಿ ಮನೆ ಕಟ್ಟಬೇಕಾಗಿಲ್ಲ, ದೊಡ್ಡ ದೊಡ್ಡ ಹುದ್ದೆ ಆಕಾಂಕ್ಷೆಯೂ ನಾವು ಇಲ್ಲ ಅನ್ನುವ ಹೇಳುವ ಮುಖಾಂತರ ಡಿ ಕೆ ಶಿವಕುಮಾರ್ ಅವರಿಗೆ ನೇರವಾಗಿ ಟಾಂಗ್ ಕೊಟ್ಟು ರಾಜಣ್ಣ ಅವರು ಈಗ ಕಾರ್ಯತಂತ್ರವನ್ನು ಹೆಣಿತಾ ಇದ್ದಾರೆ. ನೋಡಿ, ಎಷ್ಟಿನ ದೊಡ್ಡ ಕಾರ್ಯತಂತ್ರ ಅಂದ್ರೆ ಕೆ ಎನ್ ರಾಜಣ್ಣ, ಪರಮೇಶ್ವರ್ ಅವರಿಗೆ ಮತ್ತು ಜಾರಕಿಹೊಳಿ ಅವರಿಗೆ ಜಾತಿ ಬೆಂಬಲ ಕೂಡ ಇದೆ. ಅವರೆಲ್ಲರೂ ಕೂಡ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಅವ್ರು ಯಾರು ಸಿಎಂ ಆಕಾಂಕ್ಷಿ ಅಂತ ಬಿಂಬಿಸಲ್ಪಡ್ತಾರೆ ಹೊರತು ಅವ್ರು ಯಾರು ಕೂಡ ಸಿಎಂ ಪಟ್ಟದ ಆಕಾಂಕ್ಷಿ ಅಲ್ವೇ ಅಲ್ಲ, ಸತೀಶ್ ಜಾರಕಿಹೊಳಿ ಅವರನ್ನ ಬಿಟ್ಟು. ಸದ್ಯದ ಪರಿಸ್ಥಿತಿಯಲ್ಲಿ ನಾನು ಹೇಳಿದಂತ ನಾಲ್ಕು ದಿವಸ ಇದೆಯಲ್ಲ, ಮಹಾದೇವಪ್ಪ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಅಥವಾ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅಥವಾ ಎಂ ಬಿ ಪಾಟೀಲ್ ಅವರ ಆಗಿರ್ಬೋದು, ಅಥವಾ ಕೆ ಎನ್ ರಾಜಣ್ಣ ಆಗಿರ್ಬೋದು, ಅವ್ರು ಯಾರು ಕೂಡ ಈಗ ಸಿಎಂ ಪೋಸ್ಟ್ ಮೇಲೆ ಕಣ್ಣಿಟ್ಟಿಲ್ಲ. ಅವರಿಗೆ ಗೊತ್ತಿದೆ ಸಿಎಂ ಪೋಸ್ಟ್ ಸಿಗುವುದು ಅಷ್ಟು ಸುಲಭವಲ್ಲ ಅಂತ. ಅವರೆಲ್ಲರ ಕಣ್ಣು ಈಗ ರಾಜ್ಯದ ಅಧ್ಯಕ್ಷರ ಮೇಲಿದೆ, ರಾಜ್ಯದ ಅಧ್ಯಕ್ಷರ ಗಾದಿಯ ಮೇಲಿದೆ. ಯಾಕಂದ್ರೆ ಒಂದ್ ಕಡೆ ಯಾರೇ ಸಿಎಂ ಆಗ್ಲಿ ಅವರೆಲ್ಲ ಅವರೆಲ್ಲವನ್ನ ಕಂಟ್ರೋಲ್ ನಲ್ಲಿ ಇಟ್ಕೊಳ್ಬಹುದಾದಂತ ಪಕ್ಷದ ರಾಜ್ಯ ಅಧ್ಯಕ್ಷರ ಪಟ್ಟ ಇದೆಯಲ್ಲ, ಅದು ಮಹತ್ವ ಎನ್ನುವುದು ಇವರೆಲ್ಲರಿಗೂ ಗೊತ್ತಿದೆ.
ಏನಾದರೂ ಆ ರಾಜ್ಯಾಧ್ಯಕ್ಷರ ಪಟ್ಟವೂ ತಪ್ಪೋದ್ರೆ ನಮಗೆ ಪಕ್ಷದ ಮೇಲೆ ಹಿಡಿತ ತಪ್ಪೋಗುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಒಂದು ವೇಳೆ ಬದಲಾದ್ರೆ, ಒಂದು ವೇಳೆ ಸಿದ್ದರಾಮಯ್ಯನವರ ಜಾಗದಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಂದು ಕೂತ್ರೆ ಅವರಿಗೆ ಕಂಟ್ರೋಲ್ ಮಾಡಲಿಕ್ಕೆ, ನಮ್ಮ ಅಹವಾಲ ಅಹವಾಲನ್ನ ಹೇಳಲಿಕ್ಕೆ, ನಮ್ಮ ನಮ್ಮ ಸಂಘಟನೆಯನ್ನ, ನಮ್ಮ ಬಣವನ್ನ ದೊಡ್ಡದಾಗಿ ಮಾಡಲಿಕ್ಕೆ ಅವರಿಗೆ ಸಹಾಯವಾಗೋದಿಲ್ಲ. ಹಾಗಾಗಿ ಒಂದು ವೇಳೆ ಅಧ್ಯಕ್ಷ ಸ್ಥಾನದಲ್ಲೂ ನಾವು ನಾವು ಕೂರ್ಲಿಲ್ಲ ಅಂದ್ರೆ ದೊಡ್ಡ ಹಿನ್ನಡೆ ಆಗುತ್ತೆ, ನಮ್ಮ ಬಣಕ್ಕೆ ಹಿನ್ನೆ ಹಿನ್ನಡೆ ಆಗುತ್ತೆ ಮತ್ತು ನಮ್ಮ ಜಾತಿ ಸಮುದಾಯಕ್ಕೆ ಹಿನ್ನಡೆ ಆಗುತ್ತೆ ಎನ್ನುವ ದೂರದೃಷ್ಟಿಯಿಂದ ಕೆ ಎನ್ ರಾಜಣ್ಣ, ಜಾರಕಿಹೊಳಿ, ಮಹಾದೇವಪ್ಪ, ಜೊತೆಗೆ ಡಾಕ್ಟರ್ ಪರಮೇಶ್ವರ್ ಅವರು ಅಧ್ಯಕ್ಷ ಗಾದಿಯಲ್ಲಿ ಹೇಗಾದ್ರೂ ಮಾಡಿ ತಮ್ಮನ್ನು ತಾವು ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕೆನ್ನುವ ದೊಡ್ಡ ಕಾರ್ಯತಂತ್ರವನ್ನ ಮತ್ತು ದೊಡ್ಡ ಸಂದೇಶವನ್ನ ಅಥವಾ ದೊಡ್ಡ ಮನವಿಯನ್ನ ಖರ್ಗೆ ಅವರಿಗೆ ಕೊಟ್ಟಿದ್ದಾರೆ, ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ನೇರವಾದ ಮನವಿಯನ್ನು ಕೊಟ್ಟಿದ್ದಾರೆ. ಈ ಟಾಕ್ ವಾರ್, ಈ ಈ ರಾಜಕೀಯ ಕುತಂತ್ರ, ತಂತ್ರ ಮತ್ತು ಜಾಣ್ಮೆಯ ನಡೆ ಎಲ್ಲಿ ಎಲ್ಲಿಗೂ ನಿಲ್ಲತ್ತೆ? ರಾಜ್ಯದ ಅಧ್ಯಕ್ಷರು ಯಾರಾಗ್ತಾರೆ? ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರ? ಅಥವಾ ಈ ಎಲ್ಲ ಗೊಂದಲಗಳ ನಡುವೆ ಆಮೆಗತಿಯಲ್ಲಿ ಸಾಗ್ತಾ ಇರುವಂತಹ ಗ್ಯಾರಂಟಿಗಳಿಗೆ ಹಣ ಬಿಡುಗಡೆಯಾಗುತ್ತಾ? ಎಲ್ಲವನ್ನು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.